ಹಾಯ್ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ಒಂದು ಐತಿಹಾಸಿಕ car ನಿರ್ಮಾಪಕ ಕಂಪನಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದುವೇ Rolls Royce. ಸಾವಿರದ ಒಂಬೈನೂರ ಆರರಿಂದ ಎರಡು ಸಾವಿರದ ಮೂರರವರೆಗೆ Rolls Royce Motors Rolls Royce brand ಅಡಿಯಲ್ಲಿ ಮೋಟಾರು ಕಾರುಗಳನ್ನು ತಯಾರಿಸಿತು ಮತ್ತು ಮಾರಾಟ ಮಾಡಿತು. ಬಿಎಂಡಬ್ಲ್ಯೂ ಎಜಿಯ Rolls Royce ಮೋಟಾರ್ಸ್ ಕಾರ್ಸ್ ಅಂಗಸಂಸ್ಥೆಯು ಎರಡು ಸಾವಿರದ ಮೂರರ ಮೊದಲು ಉತ್ಪಾದಿಸಲಾದ Rolls Royce ಬ್ರ್ಯಾಂಡೆಡ್ ವಾಹನಗಳಿಗೆ ಸಂಕ್ಷಿಪ್ತವಾಗಿ ಸರಬರಾಜು ಮಾಡಿದ ಘಟಕಗಳು ಮತ್ತು ಎಂಜಿನ್ಗಳನ್ನು ಹೊರತುಪಡಿಸಿ ಯಾವುದೇ ನೇರ ಸಂಬಂಧವನ್ನು ಹೊಂದಿಲ್ಲ. ವೋಕ್ಸ್ ವ್ಯಾಗನ್ ಎಜಿಯ ಬೆಂಟ್ಲಿ ಮೋಟಾರ್ಸ್ ಲಿಮಿಟೆಡ್ ಅಂಗಸಂಸ್ಥೆಯು Rolls Royce ಮೋಟಾರ್ಸ್ ಮತ್ತು ಪ್ರತಿ ಕಂಪನಿಯ ಅಡಿಪಾಯ ಮತ್ತು ಎರಡು ಸಾವಿರದ ಮೂರರ ನಡುವೆ ಬಿಎಂಡಬ್ಲ್ಯೂ ನಿಯಂತ್ರಿತ ಘಟಕವು ಕಾರುಗಳನ್ನು ಉತ್ಪಾದಿಸಲು ಪ್ರಾರಂಭಿಸಿದಾಗ Rolls Royce ಮತ್ತು ಬೆಂಟ್ಲಿ ಬ್ರ್ಯಾಂಡ್ ಕಾರುಗಳನ್ನು ಉತ್ಪಾದಿಸಿದ ಇತರ ಪೂರ್ವವರ್ತಿ ಘಟಕಗಳಿಗೆ ನೇರ ಉತ್ತರಾಧಿಕಾರಿಯಾಗಿದೆ Rolls Royce brand. B B C Rolls Royce ಅನ್ನು ಬಹುಶಃ ವಿಶ್ವದ ಅತ್ಯಂತ ಗುರುತಿಸಲ್ಪಟ್ಟ ಐಕಾನ್ಗಳಲ್ಲಿ ಒಂದಾಗಿದೆ. Rolls Royce ಕಾರುಗಳ ವಿಶೇಷತೆ ಹೇಳಬೇಕಂದ್ರೆ, ಹಸ್ತಕಲಾ ಕೌಶಲ್ಯದಿಂದ ನಿರ್ಮಿತವಾಗಿದೆ. ಅತ್ಯಂತ ಶಾಂತ ಮತ್ತು ಮೃದು ಚಾಲನೆಗೆ ಹೇಳಿ ಮಾಡಿಸಿದಂತಾಗಿದೆ. ಪ್ರತಿಯೊಂದು car ಗ್ರಾಹಕೀಯಗೊಳಿಸಬಹುದು. ಶ್ರೀಮಂತರು ಮತ್ತು ಗಣ್ಯರಿಗೆ ಆದ್ಯತೆಯ ಬ್ರ್ಯಾಂಡ್ ಈ Rolls Royce ಕಾರ್ಗಳು. ಪ್ರತಿ Rolls Royce ಕಾರಿನ ಪೇಂಟನ್ನು ಹಲವು ಪದರಗಳಲ್ಲಿ ಚಿತ್ತರಿಸಲಾಗುತ್ತದೆ. ಇದು ಕಾರಿಗೆ ವಿಶಿಷ್ಟ ಹೊಳಪನ್ನು ನೀಡುತ್ತದೆ. ಭಾರತದಲ್ಲಿಯೂ Rolls Royce ಕಾರುಗಳಿಗೆ ಭಾರಿ ಬೇಡಿಕೆ ಇದೆ. ಭಾರತದ ರಸ್ತೆಗಳಿಗೆ ಹೊಂದುವಂತೆ ವಿಶೇಷ ವಿನ್ಯಾಸ ಮಾಡಲಾಗಿದೆ. ಸೆಲೆಬ್ರಿಟಿಗಳು ಮತ್ತು ವ್ಯಾಪಾರ ಮುಖಂಡರ ಮೊದಲ ಆಯ್ಕೆ ಈ Rolls Royce ಕಾರ್ಗಳು. ಇನ್ನು ನೀವು Rolls Royce ಕಾರನ್ನು ಏಕೆ ಖರೀದಿಸಬೇಕು ಅಂತ ಇದ್ದರೆ, ರಸ್ತೆ ಮೇಲಿನ ಐತಿಹಾಸಿಕ ಉಪಸ್ಥಿತಿ ಮತ್ತು ತಲೆಮಾರುಗಳಿಗೆ ಉಳಿಯುವಂಥ ಹೂಡಿಕೆ, ಅತ್ಯುತ್ತಮ ಗುಣಮಟ್ಟದ ಮತ್ತು ನಿರ್ವಹಣೆ, ಗರಿಷ್ಠ ಐಷಾರಾಮದ ಅನುಭವ. Rolls Royce ಐಷಾರಾಮದ ಚಕ್ರಗಳು, ಐತಿಹಾಸಿಕ ಮೌಲ್ಯ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದ ಸಂಗಮ ಎನ್ನಬಹುದು. ನೀವು ಯಾವ Rolls Royce ಮಾದರಿಯನ್ನು ಇಷ್ಟಪಡುತ್ತೀರಿ? ಕೆಳಗೆ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.